Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಸೆಷನ್ ಮೂಲಕವಾಗಿ ತಿಳಿಸಬಹುದಾಗಿದೆ. ಇಂದಿನ ಸಂದೇಶ ಭಾಗವನ್ನ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನ ನಾವು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಯೇಸಪ್ಪ, ಈ ಸುಂದರವಾದ ದಿನವನ್ನ ನಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ವಾಕ್ಯವನ್ನ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ವಿಡಿಯೋ ನೋಡುವಂತ ಪ್ರತಿಯೊಬ್ಬರನ್ನ ಬಲಪಡಿಸಿ ಆತ್ಮಿಕವಾಗಿ ದೇವರೇ ಉಜ್ಜೀವನಗೊಳ್ಳಿಕ್ಕೆ ಸಹಾಯ ಮಾಡು. ವಾಕ್ಯಗಳು ಅವರ ಜೀವಿತದಲ್ಲಿ ಕಾರ್ಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೇನೆ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಹಾಗೆ ನಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ನಮ್ಮ ಜೀವಿತದಲ್ಲಿ ಆಗುವುದೆಲ್ಲ ಒಳ್ಳೆಯದಕ್ಕಾಗಿಯೇ ಹಾಗೂ ನಮ್ಮ ಹಿತಕ್ಕಾಗಿಯೇ ನಡೆಯುತ್ತದೆ ಎಂದು ನಾವಿವತ್ತು ಧ್ಯಾನಿಸುವಂಥ ಸಂದೇಶ ಭಾಗವಾಗಿದೆ. ದೇವರನ್ನ ಪ್ರೀತಿಸುವವರಿಗೆ ಸಕಲವೂ ಹಿತಕ್ಕಾಗಿಯೇ ನಡೆಯುತ್ತದೆ ಎಂದು ನಾವು ಯಾವಾಗಲೂ ನಂಬುವವರಾಗಬೇಕು. ಯಾಕೆಂದರೆ ವಾಕ್ಯ ಹೀಗೆ ನಮಗೆ ತಿಳಿಯಪಡಿಸ್ತದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ನಾವು ಕಾಣಲ್ಪಡ್ತೇವೆ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ಹಿಂಸೆಗಳು ಬರುವಾಗ ನಮಗೆ ಕಷ್ಟವಾಗಿ ವೇದನೆಯಾಗಿರುತ್ತದೆ, ಆದರೆ ಅದರ ಅಂತ್ಯವು ಒಳ್ಳೆಯದಾಗಿ ಯಾವಾಗಲೂ ಇರುತ್ತದೆ ಎಂದು ನಾವು ನಂಬುವವರಾಗಬೇಕು. ಈಗ ನೀವು ಎದುರಿಸ್ತಾ ಇರುವಂತಹ ತೊಂದರೆಗಳು, ಸೋಲುಗಳು, ಅವಮಾನ, ವಂಚನೆ, ರೋಗ, ಹೋರಾಟ, ಉಪದ್ರಗಳಾಗಿರ್ಬೋದು, ಇಕ್ಕಟ್ಟುಗಳಾಗಿರ್ಬೋದು, ಈಗ ಆ ಒಂದು ಪರಿಸ್ಥಿತಿ ನಿಮಗೆ ಕಷ್ಟಕರವಾಗಿರ್ಬೋದು, ಆದರೆ ಇವುಗಳೆಲ್ಲ ಒಳ್ಳೆಯದಕ್ಕಾಗಿಯೇ ನಡೆಯುತ್ತದೆ. ಆದುದರಿಂದ ಇಂತಹ ಕಾರ್ಯಗಳು ನಡೆಯುವುದಕ್ಕಾಗಿ ಸ್ತೋತ್ರ ಎಂದು ನಾವು ಯಾವಾಗಲೂ ಹೇಳುವವರಾಗಿರ್ಬೇಕು. ನಮ್ಮ ಜೀವಿತದಲ್ಲಿ ವಾಕ್ಯ ಹೇಳ್ತದೆ, ಎಲ್ಲಾ ಸಮಯದಲ್ಲೂ ಕೃತಜ್ಞತಾ ಸ್ತೋತ್ರ ಸ್ತುತಿಗಳನ್ನ ನಾವು ಮಾಡುವವರಾಗಿರ್ಬೇಕು. ಆದರೆ ನಮಗೆ ಕಷ್ಟ ಬರುವಾಗ, ನಮಗೆ ವೇದನೆ ಬರುವಾಗ ಅನೇಕರು ಏನಾಗ್ತಾರೆ ಅಂದ್ರೆ ಸೋತು ಹೋಗ್ತಾರೆ ಹಾಗೂ ಗಲಿಬಿಲಿಗೊಳಗಾಗ್ತಾರೆ, ಸಮಾಧಾನ ಕಳೆದುಕೊಳ್ತಾರೆ, ದೇವರ ಮೇಲಿನ ನಿರೀಕ್ಷೆ ನಂಬಿಕೆಯನ್ನ ಕಳೆದುಕೊಳ್ತಾರೆ, ದೇವರ ವಾಕ್ಯವನ್ನ ಮರೆತು ನಂಬಿಕೆ ಇಲ್ಲದೆ ಅನೇಕರು ದೇವರ ವಿರುದ್ಧವಾಗಿ ಗುಣಗುಟ್ಲಿಕ್ಕೆ ಪ್ರಾರಂಭಿಸ್ತಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ದೇವರನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು. ನಾವು ಅನೇಕ ಬಾರಿ ಏನ್ ಮಾಡ್ತೇವೆ ಅಂದ್ರೆ, ದೇವರನ್ನ ಸ್ತುತಿಸಿರಿ ಎಂದು ನಾವು ಕೇಳಲ್ಪಡುವಾಗ ಇಕ್ಕಟ್ಟಿನಲ್ಲಿ, ಹೋರಾಟದಲ್ಲಿ ಹೇಗೆ ದೇವರನ್ನ ಸ್ತುತಿಸುವುದು ಎಂದು ಅನೇಕ ಸಲ ನಾವು ಯೋಚನೆ ಮಾಡ್ತೇವೆ. ನಮ್ಮ ಜೀವಿತದಲ್ಲಿ ಏನೇ ನಡೆದರೂ ಎಲ್ಲದಕ್ಕಾಗಿಯೂ ಕರ್ತನಿಗೆ ಸ್ತೋತ್ರ ಎಂದು ಮಾಡಬೇಕು. ಯೋಬನ ಜೀವಿತದಲ್ಲಿ ಕಾಣ್ತೇವೆ, ಅವನು ಏನೆಂದು ದೇವರನ್ನ ಸ್ತುತಿಸ್ತಾನೆ ಅಂದ್ರೆ, ಯೋಬನ ಪುಸ್ತಕ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ನಾವು ಓದಲ್ಪಡುವಾಗ, ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೆನು, ಏನೂ ಇಲ್ಲದವನಾಗಿಯೇ ಗತಿಸಿ ಹೋಗುವೆನು, ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ತನ್ನ ಜೀವಿತದಲ್ಲಿ ಸಕಲವೂ ಕಳೆದುಕೊಂಡಾಗ ಆತನು ಹೇಳುತ್ತಾ ಇರುವಂತ ಮಾತುಗಳು. ಆದರೆ ನಮಗೆ ಇಂದು ಚಿಕ್ಕ ಪುಟ್ಟ ಹೋರಾಟಗಳು ಬರುವಾಗ ನಮ್ಮ ಬಾಯಿಯಲ್ಲಿ ಸ್ತೋತ್ರಗಳು, ಸ್ತುತಿಗಳು ಬರ್ತಾ ಇದೆಯಾ? ನಮ್ಮ ಜೀವಿತದಲ್ಲಿ ಏನೇ ನಡೆದ್ರೂ ದೇವರೇ ನಿನಗೆ ಸ್ತೋತ್ರ ಎಂದು ನಾವು ಹೇಳುತ್ತಾ ಇದ್ದೇವಾ? ಅಥವಾ ದೇವರ ಮೇಲಿನ ನಂಬಿಕೆಯನ್ನ ಕಳೆದುಕೊಂಡು ನಿರಾಶೆಗೆ ಒಳಗಾಗಿದ್ದೇವಾ? ನಮ್ಮನ್ನ ನಾವಿಂದು ದೇವರ ವಾಕ್ಯದಿಂದ ಪರೀಕ್ಷಿಸಿಕೊಳ್ಳಬೇಕಾಗಿದೆ. ನಾವು ಸತ್ಯವೇದದಲ್ಲಿ ಕಾಣ್ತೇವೆ, ಯೋಸೇಫನ ಜೀವಿತದ ಕುರಿತಾಗಿ ನಾವು ಕಾಣ್ತೇವೆ. ಯೋಸೇಫನ ಜೀವಿತದಲ್ಲಿ ದೇವರು ಅವನಿಗೆ ಒಂದು ದರ್ಶನವನ್ನ ನೀಡಿದ್ರು. ಆತನು ತನ್ನ ಮುಂದಿನ ದಿನಗಳಲ್ಲಿ, ಬರುವಂತ ದಿನಗಳಲ್ಲಿ ಏನು ನಡೆಯುತ್ತದೆ, ಹೇಗೆ ಅವನು ಉನ್ನತವಾಗಿರ್ತಾನೆ, ಹೇಗೆ ಅವನನ್ನ ಹೇಗೆ ಭವಿಷ್ಯದಲ್ಲಿ ಆಶೀರ್ವದಿಸ್ತಾರೆ ಎಂದು ಅವನಿಗೆ ಪ್ರಕಟಣೆಯನ್ನ ತಿಳಿಯಪಡಿಸಿದ್ರು. ಇದನ್ನ ತಿಳಿದಂತ ಯೋಸೇಫನು ಬಹಳ ಸಂತೋಷವಾಗಿದ್ದನು. ಭವಿಷ್ಯದಲ್ಲಿ ನಾನು ಹೇಗೆ ಇರುತ್ತೇನೆ, ನನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತದೆ ಎಂದು ದೇವರು ನನಗೆ ತಿಳಿಯಪಡಿಸಿದ್ದಾರೆ ಎಂದು ಅವನ ಹೃದಯದಲ್ಲಿ ಬಹು ದೊಡ್ಡದಾದಂಥ ಒಂದು ಸಂತೋಷ ಇದ್ದಿರಬಹುದು. ಆದರೆ ತನ್ನ ಸ್ವಂತ ಸಹೋದರರೇ ಅವನನ್ನ ದ್ವೇಷಿಸಿ ಕೊಲೆ ಮಾಡಲು ಪ್ರಯತ್ನಿಸುವಾಗ ಅವನನ್ನ ಹಳ್ಳದಲ್ಲಿ, ಒಂದು ನೀರಿಲ್ಲದ ಬಾವಿಯಲ್ಲಿ ಎತ್ತಿ ಹಾಕುವುದನ್ನು ನಾವು ಸತ್ಯವೇದದಲ್ಲಿ ಆದಿಕಾಂಡದಲ್ಲಿ ಓದಲ್ಪಡ್ತೇವೆ. ಆಮೇಲೆ ಆತನನ್ನ ಐಗುಪ್ತ ದೇಶಕ್ಕೆ ಹೋಗುತ್ತಿದ್ದಂಥ ಇಷ್ಮಾಯೇಲರಿಗೆ ಹಣ ಕೊಟ್ಟು ಅವನನ್ನ ಸ್ವಂತ ತಮ್ಮನನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ದ್ವೇಷಿಸಿ ಅವನನ್ನ ಐಗುಪ್ತ ದೇಶಕ್ಕೆ ಇಷ್ಮಾಯೇಲರಿಗೆ ಮಾರಿ ಸ್ವಂತ ತಂದೆಯನ್ನ ಬಿಟ್ಟು ಹಗಲಿ ಐಗುಪ್ತ ದೇಶದಲ್ಲಿ ಫರೋಹನ ದಳಪತಿಯಾದಂಥ ಫೋರ್ಟಿ ಫೋರನ ಮನೆಯಲ್ಲಿ ಗುಲಾಮನಾಗಿ ಅವನನ್ನ ತೆಗೆದುಕೊಂಡು ಹೋಗುವುದನ್ನ ಕಾಣಲ್ಪಡ್ತೇವೆ. ಎಷ್ಟೋ ಹಾಳುಗಳು ಯೋಸೇಫನಿಗೆ ಇದ್ದರು. ಈಗ ಒಂದು ಮನೆಯಲ್ಲಿ ಕೆಲಸಗಾರನಾಗಿ, ಒಂದು ಗುಲಾಮನಾಗಿ ಆತನು ಇದ್ದಾನೆ. ಹಾಗೆ ಆತನು ಅಲ್ಲಿಯೂ ಕೂಡ ಇಕ್ಕಟ್ಟಾದಂಥ ಸಂದರ್ಭದಲ್ಲಿಯೂ ಫೋರ್ಟಿ ಫೋರನ ಹೆಂಡತಿಯಿಂದ ಸುಳ್ಳು ಆಪಾದನೆ ಹೊರಿಸಲ್ಪಟ್ಟಾಗಿಯೂ, ಸೆರೆಮನೆಯಲ್ಲಿ ಬಂಧಿಸಲ್ಪಟ್ಟಾಗಿಯೂ, ಇಷ್ಟು ವೇದನೆಯ ಕಾರ್ಯಗಳನ್ನ ಆತನ ಜೀವಿತದಲ್ಲಿ ಹಾದು ಹೋದರೂ ಎಲ್ಲೂ ಸಹ ಅವನು ಗುಣುಗುಟ್ಟಲಿಲ್ಲ. ಯಾವಾಗಲೂ ದೇವರಿಗೆ ಕೃತಜ್ಞತೆ ಉಳ್ಳವನಾಗಿಯೇ ಆತನು ತನ್ನ ಜೀವಿತದಲ್ಲಿ ಇರುವುದನ್ನ ಕಾಣಲ್ಪಡ್ತೇವೆ. ಯೋಸೇಫನ ಜೀವಿತದಲ್ಲಿ ಇದ್ದಂಥ ಒಂದು ಆ ಕಷ್ಟವನ್ನ ಯೋಚನೆ ಮಾಡಿ ನೋಡುವಾಗ ನಾವು ಆ ಸ್ಥಾನದಲ್ಲಿ ಇದ್ದರೆ ನಾವು ಎಷ್ಟು ದೇವರಿಗೆ ಗುಣುಗುಡ್ತಾ ಇದ್ದೆವೋ. ಆದರೆ ಯೋಸೇಫನು ತನ್ನ ಜೀವಿತದಲ್ಲಿ ಎಲ್ಲೂ ಗುಣುಗುಟ್ಟೋದಿಲ್ಲ. ಒಮ್ಮೆ ಯೋಚನೆ ಮಾಡಿ ನೋಡಿ, ದೇವರು ಯೋಸೇಫನಿಗೆ ಕೊಟ್ಟ ದರ್ಶನಕ್ಕೂ ಅವನ ಜೀವಿತದಲ್ಲಿ ನಡೀತಾ ಇರುವಂಥ ಕಾರ್ಯಗಳಿಗೂ ಏನಾದರೂ ಸಂಬಂಧವಿದೆಯಾ? ಯೋಸೇಫನು ಹೀಗೆ ಸುಮಾರು ಹದಿಮೂರು ವರ್ಷಗಳ ಕಾಲ ಹಿಂಸೆಯನ್ನು ಅನುಭವಿಸಬೇಕಾಯಿತು. ಅದಾದ ಮೇಲೆ ಅವನು ಉನ್ನತಿಗೆ ಬರುವಂಥ ಸಮಯವು ಬಂದಿತು. ನಂತರ ಯೋಸೇಫನು ಹೇಳುವ ಮಾತನ್ನ ಗಮನಿಸಿದರೆ ಹೇಗೆ ಈ ಹಿಂಸೆಗಳನ್ನ ಯೋಸೇಫನು ಸಹಿಸಿಕೊಂಡನು ಎಂದು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆದಿಕಾಂಡ ನಲವತ್ತೈದನೇ ಅಧ್ಯಾಯ ಐದನೇ ವಚನದಲ್ಲಿ ನಾವು ಕಾಣಲ್ಪಡ್ತೇವೆ, ನೀವು ನನ್ನನ್ನು ಮಾರಿದ್ದಕ್ಕಾಗಿ ವ್ಯಸನಪಟ್ಟು ದುಃಖಿಸಬೇಡಿರಿ, ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳುಹಿಸಿದನು. ಈಗ ಯೋಸೇಫನ ಸಹೋದರರು ಅವನ ಮುಂದೆ ಬಂದು ಭಯಪಟ್ಟು ನಡುಗ್ತಾ ಇದ್ದಾರೆ. ಇದಾದ ನಂತರ ಯೋಸೇಫನು ಒಂದು ಐಗುಪ್ತ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ತಾನೆ. ಯೋಸೇಫನು ಏಳು ವರ್ಷಗಳ ಕಾಲ ಬರಗಾಲದಲ್ಲಿ ತುಂಬಾ ಚೆನ್ನಾಗಿ ಆತನು ಎಲ್ಲರನ್ನ ಪೋಷಿಸುವಂತವನಾಗಿದ್ದನು. ಈ ಸಮಯದಲ್ಲಿ ಅವನ ಅಣ್ಣ ತಮ್ಮಂದಿರು ಆಹಾರಕ್ಕಾಗಿ ಐಗುಪ್ತ ದೇಶದಲ್ಲಿ ಬರುವಾಗ ಯೋಸೇಫನನ್ನ ಎದುರುಗೊಳ್ತಾರೆ. ಆದರೆ ಯೋಸೇಫನು ಅವರ ಅಣ್ಣ ತಮ್ಮಂದಿರನ್ನ ನೋಡಿ ಹೀಗೆ ಹೇಳ್ತಾ ಇದ್ದಾನೆ, ನೀವು ನನ್ನನ್ನ ಮಾರಿದ್ದಕ್ಕಾಗಿ ವ್ಯಸನ ಪಡಬೇಡಿರಿ, ದುಃಖ ಪಡಬೇಡಿರಿ, ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳಿಸಿದನು. ನೋಡಿ, ನಮ್ಮ ಜೀವಿತದಲ್ಲಿ ಏನಾದರೂ ಒಂದು ವಿಷಯಗಳು ನಡೆಯುವಾಗ, ಒಂದು ಕಾರ್ಯಗಳು ನಡೆಯುವಾಗ ಅದರ ಹಿಂದೆ ಒಂದು ಒಳ್ಳೆಯ ಉದ್ದೇಶಗಳು ಖಂಡಿತವಾಗಿಯೂ ಇರ್ತದೆ. ಇಂದು ಯಾರಾದರೂ ನೀವು ರಿಜೆಕ್ಷನ್ ಅಲ್ಲಿ ಹಾದು ಹೋಗ್ತಾ ಇರಬಹುದು. ಇಂದು ಯಾರಾದರೂ ನೀವು ಅನೇಕ ವಿಷಯಗಳಿಂದ ನೀವು ತಿರಸ್ಕರಿಸಲ್ಪಟ್ಟವರಾಗಿ ಯಾರು ನಿಮ್ಮನ್ನ ಪ್ರೀತಿಸದೇ ಇರುವಂತ ಸಂದರ್ಭಗಳಲ್ಲಿ ಎಲ್ಲರೂ ದ್ವೇಷಿಸುವಂತೆ ಯೋಸೇಫನಂತೆ ಅನೇಕರು ನಿಮ್ಮನ್ನ ದ್ವೇಷಿಸಿ ನಿಮ್ಮನ್ನ ಹಿಂಸೆ ಪಡಿಸ್ತಾ ಇರ್ಬೋದು. ಆದರೆ ಅದರ ಹಿಂದೆ ಒಂದು ಒಳ್ಳೆಯ ಆಶೀರ್ವಾದವಿದೆ ಎಂದು ನೀವು ಖಂಡಿತವಾಗಿಯೂ ನಂಬಬೇಕಾಗಿದೆ. ಯೋಸೇಫನು ಹೇಳ್ತಾ ಇದ್ದಾನೆ, ನೀವು ದುಃಖಿಸಬೇಡಿರಿ, ಪ್ರಾಣ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳಿಸಿದನು. ನೀವು ಅಂದು ಹಾಗೆ ಮಾಡಿದ್ದಕ್ಕೆ ಇಂದು ನಾನು ಈ ಸ್ಥಾನದಲ್ಲಿದ್ದೇನೆ ಎಂದು ಯೋಸೇಫನು ಹೇಳ್ತಾ ಇದ್ದಾನೆ. ನೀವು ದುಃಖಿಸಬೇಡಿರಿ, ದೇವರು ನನ್ನನ್ನು ಸಂರಕ್ಷಣೆ ಮಾಡೋಕ್ಕೋಸ್ಕರ ನಿಮ್ಮ ಮುಂದೆ ಕಳಿಸಿದ್ದಾನೆ. ಇವತ್ತು ನೀವು ಯಾರಾದರೂ ಅಂತ ಒಂದು ಪರಿಸ್ಥಿತಿಗಳಲ್ಲಿ ಹಾದು ಹೋಗ್ತಾ ಇದ್ರೆ, ಅನೇಕ ಯವನಸ್ಥರು ಇಂದು ರಿಜೆಕ್ಷನ್ಗಳಲ್ಲಿ, ಲವ್ ಫೇಲ್ಯೂರ್ಗಳಲ್ಲಿ, ಪ್ರೀತಿಸಿದವರು ಮೋಸ ಮಾಡಿದಂತಹ ಸಂದರ್ಭಗಳಲ್ಲಿ ನೀವು ಅನೇಕರು ಹಾದು ಹೋಗ್ತಾ ಇರ್ಬೋದು. ಇವತ್ತು ನಿಮ್ಮನ್ನ ಅವರು ರಿಜೆಕ್ಟ್ ಮಾಡಿದ್ದಾರೆ ಅಂದ್ರೆ ಅದು ನಿಮ್ಮ ಒಳ್ಳೆಯದಕ್ಕಾಗಿ, ನಿಮ್ಮ ಸಂರಕ್ಷಣೆಗಾಗಿ, ಮುಂದೆ ನಿಮಗೆ ಒಳ್ಳೆಯ ಜೀವಿತವನ್ನ ಕೊಡುವುದಕ್ಕಾಗಿಯೇ ಇಂದು ನಿಮ್ಮ ಜೀವಿತದಲ್ಲಿ ಇಂಥ ಒಂದು ಕಠಿಣವಾದಂಥ ಒಂದು ನೋವಿನಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಆದರೆ ಸಹೋದರ ಸಹೋದರಿಯರೇ, ಯೋಸೇಫನ ಜೀವಿತದಲ್ಲಿ ದುಃಖ ಯಾವಾಗಲೂ ಹಾಗೆ ಇರಲಿಲ್ಲ. ಅವನ ಜೀವಿತದಲ್ಲಿ ಯಾವಾಗಲೂ ಗುಲಾಮನಾಗಿರ್ಲಿಲ್ಲ. ಅವನ ಜೀವಿತದಲ್ಲಿ ಸೆರೆಮನೆಯಲ್ಲಿ ಯಾವಾಗಲೂ ಇರಲಿಲ್ಲ. ಸೆರೆಮನೆಯು ಹೋಗಿ ಅರಮನೆಯಲ್ಲಿ ವಾಸಿಸುವಂತಹ ಆಶೀರ್ವಾದವನ್ನ ದೇವರು ಅವನ ಜೀವಿತದಲ್ಲಿ ಉಂಟು ಮಾಡ್ತಾರೆ. ಈಗ ಯೋಸೇಫನ ಸಹೋದರರು ಅವನ ಮುಂದೆ ಭಯಪಟ್ಟು ನಡುಗ್ತಾ ಇದ್ದಾರೆ. ಅವನು ಹೇಳುತ್ತಾನೆ, ನನ್ನನ್ನ ಮಾರಿ ಹೀಗೆ ಗುಲಾಮನಾಗಿ ಕಳಿಸಿದ್ದೀರಿ, ಅದನ್ನ ಕುರಿತು ನೀವು ದುಃಖಿಸಬೇಡಿರಿ, ಯಾಕೆಂದರೆ ನೀವಲ್ಲ ಕರ್ತನೇ ನನ್ನನ್ನ ಈ ದೇಶಕ್ಕೆ ನಿಮ್ಮ ಮುಂದೆ ಕಳಿಸಿದರು ಎಂದು ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ಯೋಸೇಫನು ಅದನ್ನ ಹೇಗೆ ತೆಗೆದುಕೊಂಡನಂತ ನಾವು ಯೋಚನೆ ಮಾಡಬೇಕು. ನನ್ನ ಸಹೋದರರು ನನ್ನ ವೇದನೆ ಪಡಿಸಿ ಗುಂಡಿಯಲ್ಲಿ ಹಾಕಿ ಅವಮಾನ ಪಡಿಸಿ ನನ್ನನ್ನು ಮಾರಿಬಿಟ್ಟರೆ ಎಂದು ವ್ಯಸನ ಪಡದೆ ಕರ್ತನು ಅದನ್ನು ಅನುಮತಿಸಿ ನನ್ನನ್ನು ಐಗುಪ್ತ ದೇಶಕ್ಕೆ ಗುಲಾಮನಾಗಿ ಕರೆತಂದಿದ್ದಾರೆ ಎಂದು ಸ್ವೀಕರಿಸಿಕೊಂಡನು. ಇವತ್ತು ನಾವು ಅಷ್ಟೇ, ನಾವಿರುವಂಥ ಪರಿಸ್ಥಿತಿಯನ್ನ ಇಂದು ಅನೇಕರು ಸ್ವೀಕಾರ ಮಾಡ್ತಾ ಇಲ್ಲ. ತಾವಿರುವಂಥ ಪರಿಸ್ಥಿತಿಯನ್ನ ಸ್ವೀಕರಿಸದೆ ಇರುವುದರಿಂದಲೇ ಅವರ ಜೀವಿತದಲ್ಲಿರುವಂತಹ ದುಃಖ ಆಗಿರ್ಬೋದು, ವೇದನೆ ಆಗಿರ್ಬೋದು, ಅದರಿಂದ ಹೊರಗೆ ಬರಲು ಅವರಿಗೆ ಸಾಧ್ಯ ಯಾಕೆ ಆಗ್ತಾ ಇಲ್ಲ ಅಂದ್ರೆ ಅವರು ಇರುವಂಥ ಪರಿಸ್ಥಿತಿಯನ್ನು ಅವರು ಸ್ವೀಕಾರ ಮಾಡ್ತಾ ಇಲ್ಲ. ಇಲ್ಲಿ ಯೋಸೇಫನು ಸ್ವೀಕಾರ ಮಾಡಿದ್ದಾನೆ, ನನ್ನನ್ನ ಕಳಿಸಿಕೊಟ್ಟವನು ದೇವರೇ ಆಗಿದ್ದಾನೆ. ನನ್ನ ಜೀವಿತದಲ್ಲಿ ಅನೇಕ ಹಿಂಸೆಗಳು ಬಂತು, ಅನೇಕ ಹೋರಾಟಗಳು ಬಂತು, ಆದರೆ ಇದೆಲ್ಲ ನನ್ನ ಒಳ್ಳೆಯದಕ್ಕಾಗಿ, ನನ್ನ ಹಿತಕ್ಕಾಗಿಯೇ ದೇವರು ಅನುಮತಿಸಿದ್ದಾನೆ ಎಂದು ಆತನು ಸ್ವೀಕಾರ ಮಾಡಿಕೊಂಡನು. ನಿಮ್ಮ ಜೀವಿತದಲ್ಲೂ ಅಷ್ಟೇ, ನೀವೇನಾದರೂ ಕಷ್ಟ, ವೇದನೆ, ಹೋರಾಟಗಳು, ಪ್ರಯಾಸಗಳು, ಕುಟುಂಬ ಜೀವಿತದಲ್ಲಿ ಅನೇಕರು ಇಂದು ನೊಂದಂತಹ ಪರಿಸ್ಥಿತಿಯಲ್ಲಿ ಇರಬಹುದು. ನಿಮ್ಮ ಈ ಒಂದು ಕಷ್ಟ, ವೇದನೆ ಖಂಡಿತವಾಗಿಯೂ ನಿಮ್ಮ ದುಃಖವು ಹೋಗಿ ಸಂತೋಷ ಉಂಟಾಗುವಂಥ ದಿನಗಳು ಖಂಡಿತ ನಿಮ್ಮ ಜೀವಿತದಲ್ಲಿ ಬರ್ತದೆ. ನೀವು ಕ್ರಿಸ್ತನನ್ನ ನಂಬಿಕೊಂಡಿರುವಾಗ, ಕ್ರಿಸ್ತನನ್ನ ನಿರೀಕ್ಷಿಸುವಾಗ ಆತನು ಎಲ್ಲಾ ಕಾರ್ಯಗಳು ನಮ್ಮ ಅನುಕೂಲವಾಗುವಂತೆ ಒಳ್ಳೆಯದಾಗುವುದಕ್ಕೆ ಆತನು ಮಾಡುವ ಆತನಾಗಿದ್ದಾನೆ. ಕರ್ತನು ಮಾಡುವುದೆಲ್ಲ ಒಳ್ಳೆಯದಾಗಿರುತ್ತದೆ ಎಂಬ ನಂಬಿಕೆ ಯೋಸೇಫನ ಜೀವಿತದಲ್ಲಿ ನಾವು ಕಾಣಲ್ಪಡ್ತೇವೆ. ನೀವು ನನ್ನನ್ನು ಹೀಗೆ ಮಾಡಿಬಿಟ್ಟರೆ ಎಂದು ಯೋಸೇಫನು ಎಂದಿಗೂ ದುಃಖಿಸಲಿಲ್ಲ. ನೀವು ದುಃಖ ಪಡಬೇಡಿರಿ, ಜೀವ ಸಂರಕ್ಷಣೆಗಾಗಿ ದೇವರು ನನ್ನನ್ನು ನಿಮ್ಮ ಮುಂದೆ ಕಳಿಸಿದನು ಎಂದು ಅವರು ಹೇಳುವುದನ್ನು ನಾವು ಕಾಣಲ್ಪಡ್ತೇವೆ. ದೇವರು ಏನು ಮಾಡಿದರೂ ಅದನ್ನು ಒಳ್ಳೆಯದಕ್ಕಾಗಿ ಮಾಡುತ್ತಾರೆ ಎಂಬುದನ್ನು ಯೋಸೇಫನು ತನ್ನ ಜೀವಿತದಲ್ಲಿ ನಂಬಿಕೊಂಡಿದ್ದರಿಂದಲೇ ದೇವರಿಂದ ಅವನು ದೊಡ್ಡ ಆಶೀರ್ವಾದವನ್ನ ಹೊಂದಲು ಸಾಧ್ಯವಾಯಿತು. ಇವತ್ತು ನಾವು ಅಷ್ಟೇ, ದೇವರಿಂದ ನಾವು ದೇವರು ನನ್ನ ಜೀವಿತದಲ್ಲಿ ಏನೇ ಅನುಮತಿಸಿದರೋ ಅದೆಲ್ಲ ನನ್ನ ಒಳ್ಳೆಯದಕ್ಕಾಗಿಯೇ, ನನ್ನ ಹಿತಕ್ಕಾಗಿಯೇ, ನನ್ನ ರಕ್ಷಣೆಗಾಗಿಯೇ, ನನ್ನ ಒಳ್ಳೆಯದಕ್ಕಾಗಿಯೇ ಎಂದು ನಾವು ನಂಬುವಾಗ ಖಂಡಿತವಾಗಿಯೂ ಅದರಿಂದ ನಮಗೆ ಹೇಗೆ ಯೋಸೇಫನ ಜೀವಿತದಲ್ಲಿ ಆಶೀರ್ವಾದ ಉಂಟಾಯಿತೋ ಹಾಗೆ ನಮ್ಮ ಜೀವಿತದಲ್ಲಿಯೂ ಸಹ ಆಶೀರ್ವಾದ ಉಂಟಾಗ್ತದೆ. ಅಲ್ಲಿ ಯಾಕೋಬನ ಮರಣದ ನಂತರ ಯೋಸೇಫನ ಸಹೋದರರು ಅವನಿಗೆ ಭಯಪಟ್ಟು ನಡುಗಿ ನಿಂತಿರಲು ಅವನು ಮತ್ತೆ ಹೇಳ್ತಾನೆ, ಆದಿಕಾಂಡ ಐವತ್ತನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು.
ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ಮಾಡಿದನು. ಯೋಸೇಫನಿಗೆ ಕೇಡು ಕಲ್ಪಿಸಲ್ಪಟ್ಟಿತು, ಯೋಸೇಫನಿಗೆ ಹಿಂಸೆಗಳು ವೇದನೆಗಳು ಬಂದವು. ಆದರೆ ಅವುಗಳನ್ನು ಕರ್ತನು ಮೇಲನ್ನಾಗಿಯೇ ಮಾರ್ಪಡಿಸಿದನು. ಯಾಕೆಂದರೆ ಯೋಸೇಫನಿಗೆ ದೇವರ ಮೇಲಿದ್ದಂತಹ ನಂಬಿಕೆಯಿಂದ ಅವನು ಎಂದಿಗೂ ಸೋತು ಹೋಗದೆ ಆ ಹಿಂಸೆಗಳನ್ನು ದಾಟಿ ಅಂತ್ಯದಲ್ಲಿ ಆತನು ಮೇಲನ್ನ ಕಣ್ ಕಾಣುವುದನ್ನು ನಾವು ಕಾಣಲ್ಪಡ್ತೇವೆ. ನಾನು ಯಾರನ್ನ ನಂಬಿದ್ದೇನೋ ಅವರು ನನ್ನನ್ನು ಮೋಸ ಮಾಡಿಬಿಟ್ಟರೆ, ನಾನು ಯಾರನ್ನ ನಿರೀಕ್ಷಿಸಿ ಕೊಂಡಿದ್ದೇನೋ ಅವರೇ ನನಗೆ ಕೇಡು ಮಾಡಿಬಿಟ್ಟೇರಲ್ಲ, ಅವರೇ ನನ್ನನ್ನು ಯಾಮಾರಿಸಿ ಬಿಟ್ಟಾರಲ್ಲ, ನನ್ನನ್ನು ವೇದನೆ ಪಡಿಸಿದ್ದಾರಲ್ಲ ಎಂದು ನೆನೆಸಿ ನೀವು ಕಳವಳ ಪಡಬಹುದು. ಆದರೆ ಅಂತ್ಯವು ಹಿತವಾಗಿಯೇ ಇರ್ತದೆ. ಆದುದರಿಂದ ಈಗ ನಡೀತಿರುವ ಕಾರ್ಯಗಳಿಗೆ ನೀವು ದೇವರನ್ನ ಸ್ತುತಿಸಬೇಕು. ದೇವರನ್ನ ಸ್ತುತಿಸುವಾಗ ನಿಮ್ಮ ಜೀವಿತದಲ್ಲಿ ಎಲ್ಲವೂ ಬದಲಾವಣೆ ಉಂಟಾಗ್ತದೆ. ಯೋಸೇಫನ ರೀತಿಯಲ್ಲಿ ನೀವು ದೇವರನ್ನ ನಂಬಿಕೊಂಡವರಾಗಿರಬೇಕು. ಏನೇ ನಡೆದ್ರು ಇವತ್ತು ನಿಮ್ಮ ಜೀವಿತದಲ್ಲಿ, ಕೆಲಸದಲ್ಲಿ ನೀವು ರಿಜೆಕ್ಷನ್ ಅನ್ನ ಹೊಂದಿಕೊಳ್ತಾ ಇರ್ಬೋದು. ಅನೇಕರು ನಿಮ್ಮನ್ನ ಅವಮಾನ ಪಡಿಸಿ, ಹಿಂಸೆಗಳನ್ನ ಪಡಿಸಿ ನಿಮ್ಮನ್ನ ದ್ವೇಷಿಸ್ತಾ ಇರ್ಬೋದು. ಆದರೆ ಒಂದನ್ನ ನೆನಪಿನಲ್ಲಿಟ್ಟುಕೊಳ್ಳಿ, ಇವತ್ತು ನಿಮ್ಮ ಜೀವಿತದಲ್ಲಿ ಏನೇ ನಡೀತಾ ಇದ್ರೋ ಅದು ಹಿತಕ್ಕಾಗಿಯೇ, ನಿಮ್ಮ ಸಂರಕ್ಷಣೆಗಾಗಿಯೇ, ನಿಮ್ಮ ಒಳ್ಳೆಯದಕ್ಕಾಗಿಯೇ. ನಿಮ್ಮ ಜೀವಿತದಲ್ಲಿ ನೀವು ಪ್ರಾರ್ಥಿಸಿದಂಥ ವಿಷಯಗಳು ನೀವು ಹೊಂದಿಕೊಳ್ಳದೆ, ಆದರೆ ಅದರ ಹಿಂದೆ ದೇವರ ಒಂದು ಒಳ್ಳೆಯ ಉದ್ದೇಶ ಯಾವಾಗಲೂ ಇರ್ತದೆ. ಹಾಗಾಗಿ ನೀವು ದೇವರನ್ನ ನಂಬಿಕೊಳ್ಳಿರಿ. ಯೋಸೇಫನ ಜೀವಿತದಲ್ಲಿ ಹೇಗೆ ಆತನು ದೇವರನ್ನ ನಂಬಿಕೊಂಡಿದ್ದನೋ ಅದೇ ರೀತಿಯಾಗಿ ನಾವು ದೇವರನ್ನ ನಿರೀಕ್ಷಿಸುವುದಾದರೆ, ನಂಬುವುದಾದರೆ ನಮ್ಮ ಜೀವಿತದಲ್ಲಿಯೂ ಸಹ ಬದಲಾವಣೆಯನ್ನ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅನೇಕರು ಕೇಡನ್ನ ಕಲ್ಪಿಸಬೇಕೆಂದು ನಮಗೆ ಇರ್ತಾರೆ, ಆದರೆ ಅದರ ಮಧ್ಯದಲ್ಲೂ ನಮ್ಮ ತಲೆಯನ್ನ ಎತ್ತುವಂತೆ ದೇವರು ಮಾಡ್ತಾರೆ. ಯಾವಾಗ ಅಂದ್ರೆ ಆತನ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಮ್ಮ ಜೀವಿತವನ್ನ ಆತನ ಕೈಗಳಿಗೆ ಸಮರ್ಪಿಸುವಾಗ ದೇವರು ತಾನೇ ನಮ್ಮ ಜೀವಿತವನ್ನ ಬದಲಾಯಿಸುವ ಆತನಾಗಿದ್ದಾನೆ. ದೇವರ ವಾಕ್ಯಗಳ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ ಎಂದು ಭಾವಿಸ್ತೇನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಕೊಟ್ಟಂತ ಸಂದೇಶಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ವಾಕ್ಯವನ್ನ, ಈ ಒಂದು ವಿಡಿಯೋನ ನೋಡ್ತಾ ಇರುವ ಸಹೋದರ ಸಹೋದರಿಯ ಹೃದಯಗಳನ್ನ ಮುಟ್ಟು, ಮಾರ್ಪಡಿಸು, ಅವರಿಗೆ ಒಳ್ಳೆ ಆರೋಗ್ಯ ಬಲವನ್ನು ಅನುಗ್ರಹಿಸು. ಈ ಸಮಯದಲ್ಲಿ ಯಾವ ಹಿಂಸೆ, ಹೋರಾಟಗಳಲ್ಲಿ, ಕಷ್ಟಗಳಲ್ಲಿ ಅವರು ಹಾದು ಹೋಗ್ತಾ ಇದ್ದಾರೋ ಆ ಎಲ್ಲದರಿಂದ ಪರಿಶುದ್ಧಾತ್ಮನ ನೀವು ಬಿಡಿಸಿ, ಜೀವಿತದಲ್ಲಿ ನಡೆಯುವಂತ ಪ್ರತಿಯೊಂದಕ್ಕೂ ಎಲ್ಲವೂ ಹಿತಕ್ಕಾಗಿ ಎಂದು ಅವರು ನಿನ್ನನ್ನು ನಂಬಿಕೊಳ್ಳಿಕ್ಕಾಗುವಂತೆ ಅವರ ನಂಬಿಕೆಯನ್ನು ದೃಢಪಡಿಸಬೇಕಾಗಿ ಎಲ್ಲ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಈ ವಾಕ್ಯವನ್ನ ನೋಡುತ್ತಿರುವಂತ ಸಹೋದರ ಸಹೋದರಿಯರೇ, ದೇವರು ಈ ವಾಕ್ಯದ ಮೂಲಕ ನಿಮ್ಮ ಸಂಗಡ ಮಾತನಾಡಿದ್ದಾರೆ. ನೀವು ಆತ್ಮಿಕವಾಗಿ ಬಲಗೊಂಡಿದ್ದೀರಾ ಎಂದು ನಾವು ಭಾವಿಸ್ತೇವೆ. ದಯಮಾಡಿ ನೀವು ಪ್ರಾರ್ಥನೆ ಮಾಡಿ ದೇವರನ್ನ ನಿರೀಕ್ಷಿಸಿಕೊಳ್ಳಿ. Thanks for watching and God bless you.